ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ನಡೆದಿರ್ತಕ್ಕಂಥ ಐದನೇ ತರಗತಿಯ ಮೌಲ್ಯಾಂಕನ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಕೀ ಉತ್ತರಗಳನ್ನು ನೋಡೋಣ. ಸೊ ಇವತ್ತು ನಡೆದಿರ್ತಕ್ಕಂಥ ಪರೀಕ್ಷೆಯ ಎಲ್ಲ ಕೀ ಉತ್ತರಗಳು ನಾವು ವಿದ್ಯಾರ್ಥಿಗಳು ಆಲ್ರೆಡಿ ಬರೆದಿದ್ದೀರಿ. ಸೊ ಆದರೂ ನಿಮ್ಮೊಟ್ಟಿಗೆ ಕೆಲವೊಂದು ಪ್ರಶ್ನೆಗಳನ್ನು ಡಿಸ್ಕಷನ್ ಮಾಡುವಂಥ ಪ್ರಯತ್ನ ನಾನು ಇಲ್ಲಿ ಮಾಡ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ ಈ ಥರ ಇದೆ. ಒಂದು ನೋಟ್ ಪುಸ್ತಕದ ಬೆಲೆ ಇಪ್ಪತ್ತೈದು ರೂಪಾಯಿ ಆದರೆ ಅಂತಹ ಹತ್ತು ನೋಟ್ ಪುಸ್ತಕಗಳ ಬೆಲೆ ಎಷ್ಟಾಗುತ್ತೆ ಅಂತ. ಸೊ ಇದು ಗುಣಾಕಾರ ಮಾಡಿದರೆ ಇನ್ನೂರ ಐವತ್ತು ಬರುತ್ತೆ. ಇನ್ನು ಇಪ್ಪತ್ತೊಂದು ಸಾವಿರದ ಎಂಟುನೂರ ಏಳನ್ನು ನಾಲ್ಕರಿಂದ ಗುಣಿಸಿದಾಗ ದೊರೆಯುವ ಗುಣಲಬ್ಧದ ಬಿಡಿ ಸ್ಥಾನದ ಅಂಕಿ ಅಂತ ಕೇಳಿದರೆ ಕೊನೆಯಲ್ಲಿ ಏಳಿದೆ, ಏಳು ನಾಲ್ಕಲೇ ಇಪ್ಪತ್ತ ಎಂಟು, ಸೊ ಲಾಸ್ಟಲ್ಲಿ ಎಂಟು ಉಳಿಯುತ್ತೆ. ಸೊ ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ನೀಡಿರುವಂಥ ಹೂಗಳಿಂದ ತಲಾ ನಾಲ್ಕರಂತೆ ಮಾಡಬಹುದಾದ ಗುಂಪುಗಳ ಸಂಖ್ಯೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನಾಲ್ಕು ನಾಲ್ಕನ್ನು ನಾವು ಭಾಗ ಮಾಡಿದರೆ ಸೊ ಈ ನಾಲ್ಕು, ಈ ನಾಲ್ಕು, ಈ ನಾಲ್ಕು, ಒಟ್ಟು ಮೂರು ಗುಂಪುಗಳನ್ನಾಗಿ ನಾವು ಮಾಡ್ಬೋದು. ನೆಕ್ಸ್ಟು ಒಂದು ಫಲಕಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಎರಡು ಸಾವಿರದ ಮುನ್ನೂರಕ್ಕೆ ಅತಿ ಹತ್ತಿರವಾದಂಥ ಜನಸಂಖ್ಯೆಯನ್ನು ಹೊಂದಿರುವಂಥ ಹಳ್ಳಿ. ಎರಡು ಸಾವಿರಕ್ಕೆ ಎರಡು ಸಾವಿರದ ಮುನ್ನೂರು ಅಂತ, ಎರಡು ಸಾವಿರದ ಮುನ್ನೂರಕ್ಕೆ ಸಮೀಪ ಆಗಿರ್ತಕ್ಕಂಥದ್ದು ಇದು, ಅಂದರೆ ಹಳ್ಳಿ ಕ್ಯೂ. ಸೊ ಬಿ ಆಪ್ಷನಲ್ಲಿ ಆ ಉತ್ತರವನ್ನು ನಾವು ನೋಡ್ತಾ ಇದ್ದೀವಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ನಲವತ್ತೆಂಟು ಮತ್ತು ನಲವತ್ತ್ಮೂರರ ವ್ಯತ್ಯಾಸವನ್ನು ಅಂದಾಜಿಸಲು ಸರಿಯಾದ ವಿಧಾನ ಅಂತ ಕೇಳಿದ್ದಾರೆ. ಸೊ ನಲವತ್ತೆಂಟಕ್ಕೆ ಸಮೀಪ ಐವತ್ತು, ನಲವತ್ತ್ಮೂರಕ್ಕೆ ಸಮೀಪ ನಲವತ್ತು. ಸೊ ಆಪ್ಷನ್ ಡಿ ಸರಿಯಾದ ಉತ್ತರ ಆಗುತ್ತೆ. ಕೆಳಗೆ ನೀಡಿರುವ ಚಿತ್ರದಲ್ಲಿ ಛಾಯೀಕೃತ ಭಾಗವು ಸೂಚಿಸುವ ದಶಮಾಂಶ ಭಿನ್ನರಾಶಿ ಅಂತ ಕೇಳಿದರೆ ಇಲ್ಲಿ ಒಟ್ಟು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಇದ್ದಾವೆ. ಹತ್ತರಲ್ಲಿ ಅವರು ಒಂದು, ಎರಡು, ಮೂರು, ನಾಲ್ಕಕ್ಕೆ ಬಣ್ಣ ಹಾಕಿದ್ದಾರೆ. ಸೊ ಸೊನ್ನೆ ಬಿಂದು ನಾಲ್ಕು ಸರಿಯಾದ ಉತ್ತರ. ನೆಕ್ಸ್ಟು ಪೂರ್ಣಾಂಕ ಭಾಗ ಯಾವುದು ಅಂತ. ಪೂರ್ಣಾಂಕ ಭಾಗ ಬಂದು ಎರಡು. ಸೊ ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಇನ್ನು ನಾಲ್ಕು ಸಾವಿರದ ಏಳ್ನೂರ ಐದು ಪೈಸೆಗಳಲ್ಲಿ ರೂಪಾಯಿಯಲ್ಲಿ ಬರೆದಾಗ ಅದು ನಲವತ್ತೇಳು ರೂಪಾಯಿ ಐದು ಪೈಸಾ ಆಗುತ್ತೆ. ಇನ್ನು ಗಡಿಯಾರ ತೋರಿಸ್ತಕ್ಕಂಥ ಸಮಯ ಎಷ್ಟು ಅಂತ ಕೇಳಿದರೆ ಸೊ ಇದು ಮೂ ಹನ್ನೊಂದು ಗಂಟೆ ಹದಿನೈದು ನಿಮಿಷ. ಸೊ ಹನ್ನೊಂದು ಗಂಟೆ ಹದಿನೈದು ನಿಮಿಷ ಆಪ್ಷನ್ ಡಿನಲ್ಲಿ ಇದೆ, ಅದು ಸರಿಯಾದ ಉತ್ತರ. ಈ ವಿನ್ಯಾಸದಲ್ಲಿ ಮುಂದಿನ ತ್ರಿಭುಜ ಸಂಖ್ಯೆ ಇರಬೇಕಾದ ಚುಕ್ಕಿಗಳು ಎಷ್ಟು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇದಕ್ಕೆ ನಾಲ್ಕನ್ನು ಕೂಡಿದರೆ ಹತ್ತು ಸರಿಯಾದ ಉತ್ತರ ಬರುತ್ತೆ. ನೆಕ್ಸ್ಟು ಭಾಜಕ ಭಾಗಲಬ್ಧ ಕೊಟ್ಟಿದ್ದಾರೆ. ಭಾಜಕ ನಾಲ್ಕು, ಭಾಗಲಬ್ಧ ಐದು, ಅದಕ್ಕೆ ಶೇಷ ಕೂಡಿ ಐದು ನಾಲ್ಕಲೆ ಇಪ್ಪತ್ತು ಪ್ಲಸ್ ಐದು ಇಪ್ಪತ್ತೈದು, ಸಾರಿ ಶೇಷ ಮೂರಲ್ವ, ಇಪ್ಪತ್ತ ಮೂರು. ಸೊ ಉತ್ತರ ಆಪ್ಷನ್ ಎನಲ್ಲಿದೆ, ಸರಿಯಾದ ಉತ್ತರ ಆಪ್ಷನ್ ಎ. ಇನ್ನು ಕೊಟ್ಟಿರುವ ಚಿತ್ರವನ್ನು ಸೂಚಿಸುವಂತೆ ಕಾಲು ಸುತ್ತು ಅಂದರೆ ನಾಲ್ಕರಲ್ಲಿ ಒಂದು ಭಾಗ ತಿರುಗಿಸಿದಾಗ ದೊರೆಯುವ ಚಿತ್ರ ಆಪ್ಷನ್ ಎನಲ್ಲಿದೆ, ಇದೆ ಸರಿಯಾದ ಉತ್ತರ.
ನೀವು ಬೇಕಾದ್ರೆ ಚೆಕ್ ಮಾಡಿ ನೋಡಿ. ಇನ್ನು ಒಬ್ಬ ರೈತನು ಇಪ್ಪತ್ತ್ಮೂರು ಕ್ವಿಂಟಾಲ್ ಗೋಧಿಯನ್ನು ಬೆಳೆಯುತ್ತಾನೆ. ಅವನು ಪ್ರತಿ ಕ್ವಿಂಟಾಲ್ ಗೋಧಿಯನ್ನು ಸಾವಿರದ ಒಂಬೈನೂರ ಮೂವತ್ತ ಐದು ರೂಪಾಯಿಗಳಿಗೆ ಮಾರಾಟ ಮಾಡ್ತಾನೆ. ಅವನಿಗೆ ಗೋಧಿಯನ್ನು ಮಾರುವುದರಿಂದ ದೊರೆಯುವ ಹಣ ಎಷ್ಟು ಅಂತ. ಇಪ್ಪತ್ತ್ಮೂರು ಕ್ವಿಂಟಾಲ್ ಗೋಧಿ ಪ್ರತಿ ಕ್ವಿಂಟಾಲ್ಗೆ ಸ ಇಷ್ಟು ಅಂತಂದರೆ ಗುಣಾಕಾರವನ್ನು ಮಾಡಬೇಕಾಗತ್ತೆ ನೀವು. ಸೊ ಗುಣಾಕಾರ ಮಾಡಿದಾಗ ಉತ್ತರ ಬರುತ್ತೆ. ಸೊ ನಾನು ಅದು ನಿಮಗೆ ಇಲ್ಲಿ ಡಿಸ್ಪ್ಲೇ ಮಾಡಿ ತೋರಿಸ್ತೀನಿ. ಇನ್ನು ಹದಿನಾಲ್ಕನೇ ಪ್ರಶ್ನೆ, ಐವತ್ತಾರು ಸಾವಿರದ ಎಂಬತ್ತ್ಮೂರನ್ನು ಹನ್ನೊಂದರಿಂದ ಭಾಗಿಸಿ. ಸೊ ಈ ಎರಡು ಪ್ರಶ್ನೆಗಳು ನಾನು ನಿಮಗೆ ಆನ್ಸರನ್ನು ಡಿಸ್ಪ್ಲೇ ಮಾಡ್ತೇನೆ. ಸೊ ಹದಿಮೂರನೇ ಪ್ರಶ್ನೆಗೆ ಉತ್ತರ ನೀವು ಇಲ್ಲಿ ನೋಡ್ತಾ ಇದ್ದೀರಿ. ಗುಣಾಕಾರ ಮಾಡಿದಾಗ ಬರುವಂತಹ ಉತ್ತರ ನಲವತ್ತ್ನಾಲ್ಕು ಸಾವಿರದ ಐನೂರ ಐದು. ಇನ್ನೊಂದು ಭಾಗಾಕಾರ ಮಾಡಿ ಅಂತ ಕೇಳಿದರೆ ಆ ಪ್ರಶ್ನೆಗೆ ಉತ್ತರ ಭಾಗಾಕಾರ ಮಾಡಿದ್ದೀನಿ, ಐವತ್ತು ಐದು ಸಾವಿರದ ತೊಂಬತ್ತ ಎಂಟು, ಶೇಷ ಐದು ಬಂದಿದೆ. ನೆಕ್ಸ್ಟು ಪ್ರಶ್ನೆಗೆ ಉತ್ತರ ನೋಡಿ, ಶರ್ಟು ಮತ್ತು ಪ್ಯಾಂಟ್ ಕೊಟ್ಟಿದ್ದಾರೆ. ಅದನ್ನು ಕೂಡಿಬಿಟ್ಟು ನಾವು ಸಮೀಪದ ಬೆಲೆಗೆ, ಸಮೀಪದ ಹತ್ತು ಸಾವಿರಕ್ಕೆ ಅಂದಾಜು ಮಾಡಿ ಅಂತ ಕೊಟ್ಟಿದ್ದಾರೆ. ನಲವತ್ತೊಂದು ಸಾವಿರದ ಏಳ್ನೂರ ಇಪ್ಪತ್ತ ಆರು ಆಗುತ್ತೆ. ಸಮೀಪದ ಬೆಲೆಗೆ ಅಂದರೆ ನಲವತ್ತು ಸಾವಿರ ಆಗುತ್ತೆ. ಓಕೆ, ಇನ್ನು ಮುಂದಿನ ಪ್ರಶ್ನೆಗಳು ನೋಡೋಣ. ಸೊ ಹದಿನೈದನೇ ಪ್ರಶ್ನೆಗೆ ನಲವತ್ತು ಸಾವಿರ ಆಗುತ್ತೆ. ನಾನೀಗ ಆಲ್ರೆಡಿ ಉತ್ತರ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಸೊನ್ನೆ ಬಿಂದು ಒಂದು ಸೊನ್ನೆ ಬಿಂದು ಒಂದು ಎರಡು ಇದನ್ನು ಬರೀರಿ ಅಂತ ಕೊಟ್ಟಿದ್ದಾರೆ, ಬರೆದಿದ್ದೀನಿ. ಇದಕ್ಕೆ ಹನ್ನೆರಡು ಬಾಗಿಲೆ ನೂರು ಭಾಗಿಸು ನೂರು ಆಗುತ್ತೆ. ಅಥವಾ ಅದನ್ನು ಸಂಕ್ಷಿಪ್ತ ರೂಪಕ್ಕೂ ಕೂಡ ನೀವು ಬರಿಬೋದು. ಅದನ್ನು ನಿಮಗೆ ಆನ್ಸರನ್ನು ತಿಳಿಸ್ಕೊಡ್ತೀನಿ. ಮತ್ತೊಂದು ಎ ಬಿ ಸಿ ಬೆಲೆಗಳನ್ನು ಕಂಡುಹಿಡಿದು ಗ್ರಾಹಕ ವರ್ತಕನಿಗೆ ನೀಡಬೇಕಾದ ಹಣವನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಒಂದು ರಶೀದಿ ಇದೆ, ಇಲ್ಲಿ ನೋಡ್ಬೋದು ನೀವು. ನಾಲ್ಕು ಇಪ್ಪತ್ತು ರೂಪಾಯಿ ಅಂತ ಆದರೆ ಏನ ಬೆಲೆ ನಾಲ್ಕೆರಡಲೆ ಎಂಟು, ಎಂಬತ್ತು ರೂಪಾಯಿ ಆಗುತ್ತೆ. ಐದು ಆರು, ಐದಾರಲೆ ಮೂವತ್ತು ರೂಪಾಯಿ ಆಗುತ್ತೆ. ನೆಕ್ಸ್ಟು ಸಿನ ಬೆಲೆ ಹದಿನೈದು ಆರಲೆ ತೊಂಬತ್ತಾಗುತ್ತೆ. ಸೊ ಎಷ್ಟು ಕೂಡಿದರೆ ಇನ್ನೂರು ರೂಪಾಯಿ ಬರುತ್ತೆ. ಇಲ್ಲಿ ಎರಡು ನೂರು ಅಂತ ಬರಿಬೇಕು, ಎರಡು ನೂರು ರೂಪಾಯಿಗಳು. ಓಕೆ, ಸೊ ಇದಿಷ್ಟು ಉತ್ತರವನ್ನು ನೀವು ಬರೆದಿರ್ತೀರಿ ಅಂತ ಅಂದ್ಕೊಳ್ತಾ ಇನ್ನು ಮತ್ತು ಮತ್ತೊಂದು ಪ್ರಶ್ನೆ ಇದೆ. ಒಂದು ಎಕ್ಸ್ಪ್ರೆಸ್ ರೈಲು ಎನಿಂದ ಎಂಟು ಗಂಟೆ ನಲವತ್ತು ನಿಮಿಷಕ್ಕೆ ಹೊರಟು ನಿಲ್ದಾಣ ಬಿಯನ್ನು ಹದಿಮೂರು ಗಂಟೆ ಹತ್ತು ನಿಮಿಷಕ್ಕೆ ತಲುಪುತ್ತದೆ. ಹಾಗಾದರೆ ನಿಲ್ದಾಣ ಎನಿಂದ ಬಿ ತಲುಪಲು ರೈತ ರೈಲು ತೆಗೆದುಕೊಂಡ ಸಮಯ ಎಷ್ಟು ಅಂತ ಈ ಉತ್ತರಗಳನ್ನು ಡಿಸ್ಕಷನ್ ಮಾಡೋಣ ಈಗ. ಸೊ ಇಲ್ಲಿ ನಾನು ಆಗಲೇ ಹೇಳ್ದಂಗೆ ಆ ಉತ್ತರಗಳು ನೋಡ್ತಾ ಇದ್ದೀರಾ ನಿಮ್ಮ ಸ್ಕ್ರೀನ್ ಮೇಲೆ. ಎಸ್, ಅದಕ್ಕೆ ಮುಂಚೆ ರಸೀದಿ ಬಗ್ಗೆ ಹೇಳಿದ್ನಲ್ಲ, ಅದು ಭಿನ್ನರಾಶಿ ರೂಪದಲ್ಲಿ ಬರೀರಿ ಅಂತ. ಸೊ ಸಿಂಪ್ಲಿಫಿಕೇಷನ್ ಮಾಡಿದರೆ ಇದು ತ್ರೀ ಬೈ ಟ್ವೆಂಟಿ ಫೈವ್ ಬರುತ್ತೆ ಹದಿನಾರನೇ ಪ್ರಶ್ನೆಗೆ. ನೆಕ್ಸ್ಟ್ ಬಂದು ಮುಂದಿನ ಪ್ರಶ್ನೆ, ಪುಸ್ತಕದ ಅಂಗಡಿಯವನು ರಸೀದಿ ಬರೆಯೋದು ಅಂತ ಹೇಳಿದ್ದಲ್ಲ, ಇಲ್ಲಿ ನಾನು ಉತ್ತರ ಪೂರ್ತಿ ಬರೆದಿದ್ದೀನಿ. ರಸೀದಿನೂ ಕೂಡ ಇಲ್ಲಿ ಸಿಗ್ನೇಚರ್ ಆಗಿದೆ. ಸೊ ಪುಸ್ತಕಗಳು, ಪೆನ್ಸಿಲ್ಗಳು, ಪೆನ್ನುಗಳು ಎಂಬತ್ತು ರೂಪಾಯಿ, ಮೂವತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ಇನ್ನೂರು ರೂಪಾಯಿ ಆಯಿತು. ಇಲ್ಲಿ ಅಕ್ಷರಗಳಲ್ಲಿ ಬರೆದ್ರೆ ಎರಡು ನೂರು ರೂಪಾಯಿಗಳು. ವರ್ತಕನ ಸಹಿ ನೀವೇ ಸೈನ್ ಮಾಡಬೇಕಾಗತ್ತೆ, ದಿನಾಂಕ ಕೂಡ ಇದೆ. ಇದೊಂದು ರಸೀದಿಯ ಒಂದು ಮಾದರಿ. ಈ ಥರ ಬರೀಬೇಕು ವಿದ್ಯಾರ್ಥಿಗಳು. ಇನ್ನು ಸಮಯ ಅಂತ ಏನು ಕೇಳಿದರು, ಕಳೆಯೋದಕ್ಕೆ ಹದಿಮೂರು ಗಂಟೆ ಹತ್ತು ನಿಮಿಷ ಅಂತ ಇತ್ತು. ನಾವು ಅದನ್ನು ನಾವೇನು ಮಾಡಿದ್ದೀವಿ ಅಂದರೆ ಈ ಹದಿಮೂರು ಗಂಟೆಯಲ್ಲಿ ಒಂದು ಗಂಟೆಯನ್ನು ನಿಮಿಷಕ್ಕೆ ತೊಗೊಂಡಿದ್ದೀನಿ. ಅಲ್ಲಿಗೆ ಇದು ಏನಾಯಿತು ಅಂದರೆ ಎಪ್ಪತ್ತಾಯಿತು. ಅಂದರೆ ಹನ್ನೆರಡು ಗಂಟೆ ಎಪ್ಪತ್ತು ನಿಮಿಷ. ಹನ್ನೆರಡು ಗಂಟೆ ಎಪ್ಪತ್ತು ನಿಮಿಷದಲ್ಲಿ ಎಂಟು ಗಂಟೆ ನಲವತ್ತು ನಿಮಿಷ ಕಳೆದ್ರೆ ನಾಲ್ಕು ಗಂಟೆ ಮೂವತ್ತು ನಿಮಿಷ ರೈಲು ತೆಗೆದುಕೊಂಡಂತಹ ಸಮಯ. ಓಕೆ, ನೆಕ್ಸ್ಟು ಇದಕ್ಕೆ ಸಮಮಿತಿ ಅಕ್ಷಗಳನ್ನು ಹಾಕಿ ಅಂತ ಕೊಟ್ಟಿದ್ದರು. ಆಯತಕ್ಕೆ ಎರಡು ಸಮಮಿತಿ ಅಕ್ಷಗಳು ಬರುತ್ತೆ, ಹಿಂಗೊಂದು ಹಿಂಗೊಂದು. ಇನ್ನು ಚೌಕಕ್ಕೆ ಒಂದು ಎರಡು ಮೂರು ನಾಲ್ಕು, ನಾಲ್ಕು ಸಮಮಿತಿ ಅಕ್ಷಗಳು ಚೌಕಕ್ಕೆ ಬರ್ತವೆ. ಓಕೆ, ಸೊ ಇದು ಸಮಮಿತಿ ಅಕ್ಷಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಆಯಿತು. ಇನ್ನು ಹತ್ತೊಂಬತ್ತು ಆದಮೇಲೆ ಇಪ್ಪತ್ತನೇ ಪ್ರಶ್ನೆಯನ್ನು ನೋಡೋಣ, ಏನಿದೆ ಪ್ರಶ್ನೆ ಅಂತ. ಸಮಮಿತಿ ಅಕ್ಷಗಳನ್ನು ಇಲ್ಲೂ ಕೂಡ ಹಾಕಿ ನಿಮ್ಗೆ ನಾನು ತೋರಿಸಿದ್ದೀನಿ. ಪ್ರಶ್ನೆ ಈ ಥರ ಇದೆ: ನೀಡಿರುವ ಜಾಲಾಕೃತಿಯಿಂದ ಉಂಟಾಗುವ ಘನಾಕೃತಿಗಳ ಹೆಸರುಗಳನ್ನು ಬರೆಯಿರಿ ಅಂತ. ಸೊ ಇಲ್ಲಿ ಜಾಲಾಕೃತಿ ಇದು ಸಿಲಿಂಡರ್ನ ಜಾಲಾಕೃತಿ, ಇದು ಆಯತ ಘನದ ಜಾಲಾಕೃತಿ. ಎಸ್, ಸರಿಯಾದ ಉತ್ತರ ಸಿಲಿಂಡರ್, ಆಯತ, ಘನ. ಮುಂದಿನ ಪ್ರಶ್ನೆ, ನೀಡಿರುವಂತಹ ಘನಾಕೃತಿಯ ಮುಂಭಾಗದ ನೋಟ, ಪಾರ್ಶ್ವ ನೋಟ ಮತ್ತು ಮೇಲ್ಭಾಗದ ನೋಟಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ನೀವು ಪಾರ್ಶ್ವ ನೋಟಕ್ಕೆ ಇದನ್ನೇ ಬರೀಬೋದು. ಇನ್ನು ಮುಂಭಾಗದ ನೋಟ ಅಂತ ಹೇಳಿದರೆ ಈ ಥರ ಬರೀಬೋದು. ಇನ್ನು ಮೇಲ್ಭಾಗದ ನೋಟ ಅಂದರೆ ವೃತ್ತವನ್ನು ಬರಿಬೋದು. ಓಕೆ, ಇದನ್ನು ಕೂಡ ನಿಮಗೆ ಆನ್ಸರನ್ನು ಮತ್ತೊಮ್ಮೆ ಡಿಸ್ಪ್ಲೇ ಮಾಡ್ತೇನೆ. ಕೊಟ್ಟಿರುವಂತಹ ಗುಣಾಕಾರದ ಪಟ್ಟಿಯನ್ನು ಗಮನಿಸಿ. ನಾಲ್ಕೊಂದಲೇ ಮಗ್ಗಿ ಕೊಟ್ಟಿದ್ದಾರೆ. ಮೇಲಿನ ಪಟ್ಟಿಯಂತೆ ಈ ಮುಂದಿನ ಸಂಖ್ಯೆಗಳನ್ನು ಆರಿಸಿ ಅವುಗಳನ್ನು ಪಟ್ಟಿ ಮಾಡಿ ಅಂತ ಕೊಟ್ಟಿದ್ದಾರೆ. ಸೊ ಆರಿಸಿ ಏನಂತ ಪ್ರಶ್ನೆಗಳು ಕೇಳಿದ್ದಾರೆ ನೋಡಿ. ತ್ರಿಭುಜ ಸಂಖ್ಯೆ. ಸಿ ತ್ರಿಭುಜ ಸಂಖ್ಯೆಗಳನ್ನು ನೀವು ನೋಟ್ ಮಾಡ್ಕೊಳ್ಳೋದಾದರೆ ಮೊದಲು ಮೂರು, ಅದಕ್ಕೆ ಮೂರು ಈ ಥರ ಬರುತ್ತೆ ನೋಡಿ, ಇದು ಮೂರು, ಮತ್ತು ನೆಕ್ಸ್ಟು ಮೂರು ಕೂಡಿದರೆ ಆರು, ಅದಕ್ಕೆ ನಾಲ್ಕು ಕೂಡಿದರೆ ಹತ್ತು, ಐದು ಕೂಡಿದರೆ ಹದಿನೈದು, ಮತ್ತು ಆರು ಕೂಡಿದರೆ ಇಪ್ಪತ್ತೊಂದು, ಏಳು ಕೂಡಿದರೆ ಇಪ್ಪತ್ತೆಂಟು, ಮತ್ತು ಎಂಟು ಕೂಡಿದರೆ ಮೂವತ್ತ ಆರು. ಬಟ್ ಇಲ್ಲಿ ತ್ರಿಭುಜ ಸಂಖ್ಯೆಗೆ ಸಂಬಂಧಪಟ್ಟಂತೆ ಮೂವತ್ತಾರಿದೆ, ಇಪ್ಪತ್ತೆಂಟಿದೆ. ಇದಕ್ಕೆ ಉತ್ತರ ಮೂವತ್ತಾರು ಇಪ್ಪತ್ತೆಂಟು. ಓಕೆನಾ? ಈ ಎರಡು ಸಂಖ್ಯೆಗಳು ನೀವು ಬರಿಬೇಕು. ಇನ್ನು ವರ್ಗ ಸಂಖ್ಯೆ ಬಂದು ಎರಡೆರಡಲೆ ನಾಲ್ಕು, ಮೂ ಮತ್ತು ಬೇರೆ ಯಾವುದಿದೆ, ಮೂರು ಮೂರು ಒಂಬತ್ತಿಲ್ಲ, ಐದೈದು ಇಪ್ಪತ್ತೈದು ಇಲ್ಲ, ಆರು ಆರಲೆ ಮೂವತ್ತಾರು, ನಾಲ್ಕು ನಾಲ್ಕಲೆ ಹದಿನಾರು ಇದೆ ನೋಡಿ. ಸೊ ನಾಲ್ಕು ಹದಿನಾರು, ಇಪ್ಪತ್ತೈದು ಅಂತೂ ಇಲ್ಲ, ಆರಾರಲೆ ಮೂವತ್ತಾರು. ಸೊ ನಾಲ್ಕು ಹದಿನಾರು ಮೂವತ್ತ ಆರು. ಸೊ ಇವು ಪೂರ್ಣ ವರ್ಗ ಸಂಖ್ಯೆಗಳು. ಗೊತ್ತಾಗಿದೆ ಅಂತ ಭಾವಿಸ್ತೀನಿ ನಿಮಗೆ. ನೆಕ್ಸ್ಟು ಸೊ ಆ ಪ್ರಶ್ನೆಗಳನ್ನು ನೋಡಿ. ಇನ್ನೊಂದು ಕಿತ್ತಳೆ ಹಣ್ಣಿನ ಒಂದು ತೋಟ ಕೊಟ್ಟಿದ್ದಾರೆ. ಅದರಲ್ಲಿ ಎಂಬತ್ತ ಎರಡು ಕಿತ್ತಳೆ ಗಿಡಗಳಿದ್ದಾವೆ. ಪ್ರತಿಯೊಂದು ಗಿಡವು ಅರವತ್ತು ಕಿತ್ತಳೆ ಹಣ್ಣುಗಳನ್ನು ಕೊಡುತ್ತೆ. ಹಾಗಾದರೆ ಒಂದು ಡಜನ್ ಒಂದು ಪೆಟ್ಟಿಗೆಯಲ್ಲಿ ಹಣ್ಣುಗಳನ್ನು ತುಂಬೋದಾದರೆ ಎಷ್ಟು ಪೆಟ್ಟಿಗೆಗಳು ಬೇಕು ಅಂತ ಒಂದು ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ಉತ್ತರಗಳನ್ನು ನೋಡ್ತಾ ಬರೋಣ. ಸೊ ಮೊದಲಿಗೆ ನಾನಾಗಲೇ ಹೇಳ್ದಂಗೆ ಸಿಲೆಂಡ್ ಇದು ವೃತ್ತಪಾದ ಗೋಪುರ ಏನಿತ್ತು ಕೋನು, ಅದರ ಒಂದು ಪಾರ್ಶ್ವನೋಟ, ಮೇಲ್ಭಾಗದ ನೋಟ, ಮುಂಭಾಗದ ನೋಟ ಈ ರೀತಿ ಬರುತ್ತೆ. ಇನ್ನು ಇದಕ್ಕುತ್ತರ ತ್ರಿಭುಜ ಸಂಖ್ಯೆ ಇಪ್ಪತ್ತೆಂಟು ಮೂವತ್ತಾರು, ವರ್ ಸಂಪೂರ್ಣ ವರ್ಗ ಸಂಖ್ಯೆ ನಾಲ್ಕು ಹದಿನಾರು ಮೂವತ್ತಾರು. ಅದಾದಮೇಲೆ ಗಿಡಗಳ ಬಗ್ಗೆ ಪ್ರಶ್ನೆ ಕೇಳಿದ್ನಲ್ಲ, ಕಿತ್ತಳೆ ಹಣ್ಣಿನ ಗಿಡಗಳು. ಒಟ್ಟು ಗಿಡಗಳು ಬಂದು ಒಟ್ಟು ಗಿಡಗಳು ಎಂಬತ್ತಾರು. ಒಂದು ಕಿತ್ತಳೆ ಗಿಡ ಅರವತ್ತು ಹಣ್ಣುಗಳನ್ನು ಕೊಡುತ್ತೆ. ಹಾಗಾದರೆ ಎಂಬತ್ತೆರಡು ಗುಣಿಸು ಅರವತ್ತು ಮಾಡಿದರೆ ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತು ಹಣ್ಣುಗಳು ಬರ್ತವೆ. ಈ ಒಂದು ಪೆಟ್ಟಿಗೆಯಲ್ಲಿ ಹನ್ನೆರಡು ಹಣ್ಣುಗಳನ್ನು ನಾವು ಇಡೋದಾದರೆ ಹನ್ನೆರಡನ್ನ ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತನ್ನು ಹನ್ನೆರಡರಿಂದ ಭಾಗ ಮಾಡಿದರೆ ನಾನ್ನೂರ ಹತ್ತು ಬರುತ್ತೆ. ಸೊ ನಾನ್ನೂರ ಹತ್ತು ಪೆಟ್ಟಿಗೆಗಳು ಬೇಕು. ಓಕೆ, ಸೊ ಮುಂದಿನ ಪ್ರಶ್ನೆ ಒಂದು ತರಕಾರಿ ಚಿತ್ರ ಕೊಟ್ಟಿದ್ದರು. ಸೊ ಅದನ್ನು ನೋಡೋಣ. ಸೊ ಪ್ರಶ್ನೆ ಈ ಥರ ಇದೆ, ನೀಡಿರುವ ಚಿತ್ರವನ್ನು ಗಮನಿಸಿ ತರಕಾರಿ ತೂಕ ಎಷ್ಟು ಅಂತ. ಸೊ ನಮಗೆ ಇಲ್ಲಿ ತರಕಾರಿ plus hundred gram plus two hundred gram ಅಂತ ಇದೆ. ಇಲ್ಲಿ ಒಂದು ಕೆ ಜಿ ಅಂತಿದೆ. ಒಂದು ಕೆ ಜಿಗೆ ಸಮ ಆಗಬೇಕಾದ್ರೆ ತರಕಾರಿ ಏಳ್ನೂರು ಗ್ರಾಮ್ ಇದ್ದು ಇಲ್ಲಿ ಆಲ್ರೆಡಿ ಮುನ್ನೂರು ಗ್ರಾಮ್ ಇದೆ. ಟೋಟಲ್ ಇವೆರಡು ಕೂಡಿದ್ರೆ ಒಂದು ಕೆ ಜಿ ಆಗುತ್ತೆ. ಸೊ ತರಕಾರಿಯ ಒಂದು ತೂಕ ಎಷ್ಟು ಅಂತ ಕೇಳಿದಾರಲ್ವಾ, ಏಳ್ನೂರು ಗ್ರಾಮ್. ಮುಂದಿನ ಪ್ರಶ್ನೆ, ಈ ಬಾಟಲಿಯಲ್ಲಿ ಒಂದು ಲೀಟರ್ ಎಣ್ಣೆ ಇದೆ. ಆ ಒಂದು ಲೀಟರ್ ಎಣ್ಣೆಯನ್ನು ಇನ್ನೂರೈವತ್ತು ಎಮ್ ಎಲ್ ಗ್ಲಾಸ್ನಲ್ಲಿ ತುಂಬಬೇಕಾಗಿದೆ. ಎಷ್ಟು ಗ್ಲಾಸ್ಗಳು ಬೇಕಾಗುತ್ತೆ ಅಂತ ಒಂದು ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೂ ಕೂಡ ಉತ್ತರ ನೀವು ಬರಿಬೋದು. ಇದು ಯಾವ ಥರ ಮಾಡಬೇಕು ಅದನ್ನು ಕೂಡ ನಿಮ್ಗೆ ಕ್ಯಾಲ್ಕುಲೇಷನ್ ತಿಳಿಸ್ಕೊಡ್ತೀನಿ. ಡಿವೈಡೆಡ್ ಬೈ ಆದರೂ ಮಾಡ್ಬೋದು ಅಥವಾ ಕೂಡಿ ಆದರೂ ಮಾಡ್ಬೋದು. ಸೊ ನಾಲ್ಕು ಗ್ಲಾಸ್ಗಳು ಬೇಕಾಗುತ್ತೆ. ಓಕೆ, ಸೊ ಉತ್ತರ ನೋಡ್ಕೊಂಡು ಬರೋಣ. ಎಸ್, ಉತ್ತರ ಈ ಥರ ಇದೆ. ನಾನು ಆಗಲೇ ಹೇಳಿದಂಗೆ ತರಕಾರಿಗೆ ಸಂಬಂಧಪಟ್ಟಂತೆ ತರಕಾರಿಗಳು ನೂರು ಗ್ರಾಮ್ ಮತ್ತು ಇನ್ನೂರು ಗ್ರಾಮ್ ಕೂಡಿದರೆ ಒಂದು ಕೆ ಜಿ, ತರಕಾರಿ ಪ್ಲಸ್ ಮುನ್ನೂರು ಗ್ರಾಮ್ is equal to ಸಾವಿರ ಕೆ ಗ್ರಾಮು, ಏಳ್ನೂರು ಗ್ರಾಮ್ ಪ್ಲಸ್ ಮುನ್ನೂರು ಗ್ರಾಮ್ is equal to ಸಾವಿರ ಗ್ರಾಮ್. ಹಾಗಾಗಿ ತರಕಾರಿಯ ಒಂದು ತೂಕ ಬಂದು ಏಳ್ನೂರು ಗ್ರಾಮ್ ಅಂತ ಆಗುತ್ತೆ. Okay, so seven hundred gram. Next ಒಂದು ಲೀಟರ್ ಎಣ್ಣೆ ಅಂದರೆ ಸಾವಿರ ಎಮ್ ಎಲ್ ಆಗುತ್ತೆ. ಸೊ ಅದನ್ನು ನಾವು ಇನ್ನೂರೈವತ್ತು ಎಮ್ ಎಲ್ಲಿಂದ ಭಾಗ ಮಾಡಿದ್ರೆ ನಾಲ್ಕು ಬರುತ್ತೆ ಉತ್ತರ. ಸೊ ನಾಲ್ಕು ಗ್ಲಾಸ್ಗಳು ಬೇಕಾಗುತ್ತೆ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ನನ್ನ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಸೊ ನಿಮ್ಮ ವಿದ್ಯಾರ್ಥಿಗಳು ಅಂದರೆ ನೀವು ಪೋಷಕರಾಗಿದ್ದರೆ ನಿಮ್ಮ ಮಕ್ಕಳು ಅಥವಾ ನೀವೇ ವಿದ್ಯಾರ್ಥಿಗಳಾಗಿದ್ದರೆ ನೀವು ಎಷ್ಟು ಅಂಕಗಳಿಗೆ ಬರೆದು ಬಂದ್ರಿ ಅಂತ ಈಗಲೇ ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಐದನೇ ತರಗತಿ ಮೌಲ್ಯಾಂಕನ ಪರೀಕ್ಷೆ ಇಲ್ಲಿಗೆ ಮುಕ್ತಾಯ ಆಗಿದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರದು. ಎಲ್ಲ ವಿದ್ಯಾರ್ಥಿಗಳಿಗೆ ಶುಭವಾಗಲಿ. ನೀವು ಚೆನ್ನಾಗಿ ಪರೀಕ್ಷೆ ಬರೆದಿದ್ದೀರಿ. ಈ ಒಂದು ಪ್ರಶ್ನೆ ಪತ್ರಿಕೆಗಳು ನಿಮ್ಮ ಮನೆಗೆ ಬಂದಿದ್ದಾವೆ. ಸೊ ಅವುಗಳನ್ನು ಉತ್ತರ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಉತ್ತರ ಮಾಡಲಿಕ್ಕೆ ನಾನು ಆಲ್ರೆಡಿ ನಿಮಗೆ ಡಿಸ್ಕಷನ್ ಮಾಡಿದ್ದೀನಿ. ಎಲ್ಲ ವಿಡಿಯೋಗಳನ್ನು ನೋಡಿ ಅವುಗಳನ್ನು ನೋಟ್ ಪುಸ್ತಕದಲ್ಲಿ ಬರೆದು ನೀವು ಆರನೇ ಕ್ಲಾಸಿಗೆ ಹೋಗುವಾಗ ಅಥವಾ ರಿಸಲ್ಟ್ ಕೇಳಕ್ಕೆ ಹೋಗುವಾಗ ನಿಮ್ಮ ಶಿಕ್ಷಕರಿಗೆ ತೋರಿಸಿ ಸಹಿಯನ್ನು ತೆಗೆದುಕೊಳ್ಳಿ. ಅದು ನಿಮಗೆ ಮುಂದಿನ ವರ್ಷ ಪರೀಕ್ಷೆಗೆ ಅಥವಾ ಮುಂದಿನ ಶಿಕ್ಷಣದ ತಯಾರಿಗೆ ಭಾಳಷ್ಟು ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.